ಆ ಆ.
ಬಂದು ಇಷ್ಟು ಹೊತ್ತಾದ್ರೂ ಎಲ್ಲಿಂದ ಬಂದಿದ್ದಾನೆ, ಯಾಕೆ ಬಂದಿದ್ದಾನೆ, ಏನು ವಿಷಯ ಎಂಬುದರ ಬಗ್ಗೆ ಇವರಿಗೆ ಗೊಡವೆಯೇ ಇಲ್ಲ. ಏನನ್ನೋ ಯೋಚಿಸ್ತಾ ಇದ್ದಾರೆ. ಜೊತೆಯಲ್ಲಿ ವೀರಾದಿ ವೀರರೆನಿಸಿಕೊಂಡಿರುವಂತಹ ಪುತ್ರರಿರುವರು. ಯಾಕೆ ಆ ಅರ್ಥ ಆಯ್ತು, ಇದು ಎಲ್ಲೋ ಮರದಿಂದ ಮರಕ್ಕೆ ಹಾರುವಂತಹ ಮಂಗ ದಾರಿ ತಪ್ಪಿ ಇಲ್ಲಿವರೆಗೆ ಬಂದಿದೆ ಎಂಬಂತಹ ಕಲ್ಪನೆಯೋ ಏನು, ಅದೇನೇ ಇರಲಿ. ಆದ್ರೆ ನಾವು ಬಂದ ಕಾರ್ಯ ಆಗ್ಬೇಕಲ್ಲ. ಬಂದು ಸುಮ್ಮನೆ ನಿಂತ್ಕೊಂಡ್ರೆ ಆಗ್ತದ? ಕುಳಿತುಕೊಳ್ಳೋದಕ್ಕೆ ಜಾಗ. ಆ ಪೀಠ ಅವರಿಗಾಯ್ತು, ಬದಿಯಲ್ಲಿರುವುದು ಅವರಿಗಿಬ್ಬರಿಗಾಯ್ತು, ಮತ್ ನಮ್ಗೆಲ್ಲಿಂಟು? ಆ ಒಂದು ನೆನಪಾಯ್ತು. ಆದ್ಯಲ್ಲೊಮ್ಮೆ ನಾನು ಲಂಕೆಗೆ ಹೋದಾಗ ರಾವಣನ ಮುಂದೆ ವಾಲಾಸನವನ್ನು ಬಳಿ ಕುಳಿತುಕೊಂಡವ. ನಮ್ಗೇನು ಅದಕ್ಕೇನು ಕೊರತೆ ಇಲ್ಲಲ್ಲ. ಇವರು ಏನು ಮಾಡ್ತಾರೆ ಅಂತ ನೋಡುವುದಕ್ಕಾಗಿ ನನ್ನ ಬಾಲವನ್ನೇ ಸುತ್ತಿ ಆಸನವನ್ನಾಗಿ ಮಾಡಿ ಕುಳಿತುಕೊಳ್ತಾರೆ.
ಅಪ್ಪ, ಯಾರೋ ಇಲ್ಲಿವರೆಗಾಗಿ ಬಂದವರು ಎನ್ನುವ ಹಾಗೆ ಭಾವಿಸಿದೆ. ಒಂದು ಮಂಗ ಸಭೆಯನ್ನ ಪ್ರವೇಶ ಮಾಡಿದ್ದಲ್ಲದೆ ತನ್ನ ಉದ್ದಟತನವನ್ನ ಮೆರೆಸುವುದಕ್ಕೆ ಮುಂದಾಗಿದೆ. ಹೆಚ್ಚಿಗೆ ಮಾತಾಡುವ ಹಾಗಿಲ್ಲ. ಯಾಕೆ? ಬಂದಿರುವುದು ಸಾಮಾನ್ಯವಾದ ಮಂಗ. ಮಂಗದಲ್ಲಿ ಮಾತನಾಡಿದಕ್ಕೆ ಮುಂದಾದ್ರೆ ಏನಾಗ್ತದೆ ಮತ್ತು ನಾನು ಹೇಳುವುದಿಲ್ಲ. ಆದ್ರೆ ಕೇವಲ ಇಲ್ಲಿವರೆಗಾಗಿ ಬಂದದ್ದು ಮಾತ್ರ ಅಲ್ಲದೆ ತನ್ನ ಬಾಲವನ್ನೇ ಪೀಠವಾಗಿರಿಸಿಕೊಂಡು ಅದನ್ನ ಏರಿ ಕುಳಿತಿದೆ. ಇದನ್ನ ನೋಡುವಾಗ ನನಗೊಂದು ನೆನಪು ಬರ್ತಾ ಉಂಟು.
ಏನಂತ?
ಓ, ಈ ಮಂಗ ಕುಳಿತಿರುವ ರೀತಿ ನೋಡಿದರೆ ನನಗನಿಸುವುದು, ಈ ಒಂದು ಉದ್ದನೆಯ ಹಗ್ಗವನ್ನ ತೆಗೆದುಕೊಂಡು ಅದನ್ನ ಮುರಿ ಮುರಿಯಾಗಿ ಸುತ್ತಿ ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಟ್ಟರೆ ಹೇಗೆ ಕಾಣ್ತದೋ ಅದೇ ರೀತಿಯಲ್ಲಿ ಕಾಣಿಸ್ತಾ ಉಂಟು.
ಹಾ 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 ಹ್ಮ್ ಹ್ಮ್ ಹಾ.
ಏ ಮತ ಮುಖ ಹೊಗತ.
ಮದ ಮುಖ ನೀವೀಗ
ಹಗ್ಗ ಸುತ್ತಿ ಮೇಲಿರಿಸಿದ ತೆಂಗಿನಕಾಯಿ ಹಾಗೆ ಖಂಡಿತ ನಿನಗೆ. ಅದುವೇ ನಿಮ್ಮ ಕಣ್ಣಿಗೆ ಹಾಗೆ ನಾನು ಕಾಣಿಸಿಕೊಂಡೆಂತಾದ್ರೆ ನೀನಾಡಿರುವಂತ ಮಾತು ನಿನಗೆ ಅನ್ವಯಿಸ್ತದೆ. ಯಾಕೆ ಮಧಮುಖ ಅಂದಿಯಲ್ಲ, ಮಧಮುಖ ನಾನಲ್ಲ, ಮಧಮುಖರು ನೀವೀಗ. ಯಾಕೆ ಕುದುರೆಯೊಂದು ಬಂತು, ಆ ಕುದುರೆಯನ್ನು ಕಟ್ಟಿದ್ದು ಮಾತ್ರವಲ್ಲದೆ ಇಂದು ಯುದ್ಧಕ್ಕೆ ನೀವು ಸರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀರಿ. ಅಯ್ಯ, ಅದು ಯಾರ ಅಶ್ವ, ಯಾರ ಯಾಗದ ತುರಗ ಎಂಬ ವಿಚಾರವನ್ನರಿಯದೆ ಮಥೋನ್ಮತೆಯಿಂದ ಇಂದು ದುರಕ್ಕೆ ನೀವು ಅಣಿಯಾಗಿದ್ದೀರಿ ಎಂದಿದ್ರೆ ಇದು ನಿಮ್ಮ ಮೂರ್ಖತನ ಅಂತ ಹೇಳಬೇಕಷ್ಟೇ. ಶ್ರೀರಾಮಚಂದ್ರನ ಯಜ್ಞಾಶ್ವವನ್ನು ಹದಿನಾಲ್ಕು ಲೋಕದಲ್ಲಿ ರಾಮನ ವಿಚಾರವಾಗಿ ತಿಳಿಯದವರು ಬಹಳ ವಿರಳ ಅಂತಿರುವಾಗ ಆ ಕುದುರೆಯ ಹಣೆಯಲ್ಲಿ ಉಲ್ಲೇಖಿಸಲ್ಪಟ್ಟಂತಹ ಯಾವುದೇ ವಿಚಾರ ಇದ್ರು ಅದನ್ನು ಸರಿಯಾಗಿ ತಾವು ನೋಡಿಕೊಳ್ಳಬೇಕಿತ್ತು. ಯಾಕಂದ್ರೆ ನೀವು ವಿದ್ಯಾವಂತರು. ಕುದುರೆಯ ಹಣೆಯಲ್ಲಿ ಬರೆಯಲ್ಪಟ್ಟಂತಹ ಲಿಖಿತವನ್ನು ಸರಿಯಾಗಿ ವಾಚಿಸ್ತಿದ್ರೆ ಈ ರೀತಿಯಾಗಿ ನೀವು ದುರಕ್ಕೆ ಸರ್ವ ಸಿದ್ಧತೆಯನ್ನು ಮಾಡ್ತಿರ್ಲಿಲ್ಲ. ಸರಿಯಾಗಿ ಕೇಳಿ. ಸ್ವಸ್ತಿ ಶ್ರೀ ಮತ್ ಸುರೇಂದ್ರ ಮುನೀಂದ್ರ ಫಣೀಂದ್ರ ನರೇಂದ್ರ ಮಣಿಮಕುಟ ಸಟಘಟಿತ ವೀರ ವಿತರಣ ಶೂರ ವಿಜಯ ಸದ್ಗುಣ ಸಾರ ಸಾರಸಾಂಬಕ ಧೀರ ಶರದಿ ಗಂಭೀರ ವೈರಿ ಮದಗಜ ಸಿಂಹ ವಾಸವಾರ್ಚಿತ ಧರ್ಮ ಪೌರುಷೋಗ್ರಣಿ ರಾಮ ಸಮರ ನಿಸ್ಸೀಮ ಈತನಜ್ಞದ ತುರಗ ಇದನ್ನು ಕಟ್ಟಿದಡೀಗ ಊತಳದೊಳವ ನಿಸ್ಸೀಮ. ಈ ರೀತಿಯಾಗಿ ಬರೆದಲ್ಲಿ ಈ ಓಲೆಯ ಒಕ್ಕಣೆಯನ್ನು ನೀವು ಸರಿಯಾಗಿ ತಿಳಿಯದೆ ಇಂದು ಕದನಕ್ಕೆ ಸಿದ್ಧರಾಗಿದ್ದೀರಿ ಅಂತ ಆದರೆ ಇದು ನಿಮ್ಮ ಮೂರ್ಖತನದ ಪರಾಕಾಷ್ಠೆಯಲ್ವೇ?